Arsikere ನಗರದ ಕಂತೇನಹಳ್ಳಿಯಿಂದ ಜಾಜೂರಿನವರೆಗಿನ ಪ್ರಮುಖ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರು ಹಾಗೂ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆಎಂ ಶಿವಲಿಂಗೇಗೌಡರು ಇಂದು ಚಾಲನೆ ನೀಡಿದರು. ಇನ್ನು ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಅರಸೀಕೆರೆ ನಗರದಲ್ಲಿ 8 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕಂತೇನಹಳ್ಳಿಯಿಂದ ಬಿಎಚ್ ರಸ್ತೆ ಮಾರ್ಗವಾಗಿ ಜಾಜೂರುವರೆಗೂ ಹಾಗೂ ಸಾಯಿನಾಥ ರಸ್ತೆ ಡಾಂಬರೀಕರಣ ಮಾಡಿಸಿದ್ದೇವೆ. ನಗರದಲ್ಲಿ ಇನ್ನೂ ಉಳಿದಿರುವ ಚರಂಡಿ ಹಾಗೂ ರಸ್ತೆ ಕಾಮಗಾರಿಗಳನ್ನು ಅತಿ ಶೀಘ್ರದಲ್ಲಿ ಮುಗಿಸಿ ನಗರದ ಸೌಂದರ್ಯವನ್ನು ಹೆಚ್ಚಿಸುವಂತೆ ಮಾಡಲಾಗುವುದು ಎಂದರು.
ರಸ್ತೆ ದುಡ್ಡು ಎಲ್ಲಿಂದ ಬಂತು, ಹೆಂಗ್ ಬಂತು ಅನ್ನೋದನ್ನ ನೀವು ತಿಳ್ಕೋಬೇಕು. ನೀವು ತಿಳ್ಕೊಂಡಲ್ಲೇ ಸುಮ್ಮನೆ ಭಾಷಣ ಮಾಡಬಾರ್ದು. ಈ ದುಡ್ಡು ಬಂದಿರತಕ್ಕಂಥದ್ದು ಲೋಕೋಪಯೋಗಿ ಇಲಾಖೆಗೆ 8 ಕೋಟಿ 70 35 ಲಕ್ಷ ದುಡ್ಡು ಬಂದಿದೆ. ಸುಮ್ಮನೆ ಬಂದಿಲ್ಲ, ಅದು ಹೋರಾಟದ ಫಲ. ಅದೆಲ್ಲ ಇಲ್ಲಿ ಹೇಳ್ಕೊಂಡ್ರೆ ಆಗೋದಿಲ್ಲ. ಇದು ಯಾವ ರೀತಿ ಹಣ ಬಂದಿದೆ ಅಂದ್ರೆ, ಆ ಕಡೆ ರಿಂಗ್ ರೋಡ್ ಹೋಗುತ್ತೆ. ರಿಂಗ್ ರೋಡ್ ಹೋದ್ಮೇಲೆ ಈ ರೋಡನ್ನ PWಡಿಗೆ, NHನಿಂದ PWಡಿಗೆ ಸೇರಿಸಿದ್ದೇವೆ. ಈ ಲೆಂತ್ ಎಲ್ಲಿಂದ ಅಲ್ಲಿ ಬಂಡಿಹಳ್ಳಿ ಹತ್ರ ಒಂದು ಸೇತುವೆ ಇದೆಯಲ್ಲ, ಕ್ರಾಸ್, ಬಂಡಿಹಳ್ಳಿ ಕ್ರಾಸ್ ಇದೆಯಲ್ಲ, ಅಲ್ಲಿಂದ ಜಯಣ್ಣರ ತೋಟದ ಹತ್ರ ಒಂದು ಸೇತುವೆ ಇದೆಯಲ್ಲ, ಅಲ್ಲಿವರೆಗೆ ಇದು PWಡಿಗೆ ಹ್ಯಾಂಡ್ ಓವರ್ ಆಯ್ತು, ಹ್ಯಾಂಡ್ ಓವರ್ ಮಾಡಿಸಿದೀವಿ. ಇದರ ಮೇಂಟೆನೆನ್ಸ್ಗೆ ಇದಕ್ಕೆ ಕೊಡಬೇಕು ಅಂತ ಹೇಳಿ ಹಣವನ್ನ 6 ತಿಂಗಳಿಂದ ಒತ್ತಾಯ ಮಾಡ್ತಾ ಇದ್ದು, 6 ತಿಂಗಳಿಂದ ಒತ್ತಾಯ ಮಾಡಿ ಕೊನೆಗೂ 8 ಚಿಲ್ಲರೆ ಕೋಟಿ ಬಂದಿದೆ. ಈಗ ಕೆಲವರು ಹೇಳಿದ್ರು, ಏನು ಕೆರೆ ಕೋಡಿ ಇದೆ ಅಲ್ಲಿಂದ ಅಗಲೀಕರಣ ಮಾಡಿ ಈ ರೀತಿ ಅರಸೀಕೆರೆ ನಗರದಲ್ಲಿ ಹೆಂಗ್ ಮಾಡಿದೀವೋ ಹಂಗೆ ಡಿವೈಡರ್ ಸಿಸ್ಟಮ್ ಮಾಡಿಸಿ ಚೆನ್ನಾಗುತ್ತೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಮತ್ತೆ ಜಾಜೂರಿಂದ ಏನು ಆಸ್ಪತ್ರೆ ಇದೆ, ವೆಂಕಟರಮಣ ಆಸ್ಪತ್ರೆ ಇದೆ, ಅಲ್ಲಿಂದ ಮುಂದಕ್ಕೆ ಈಗ ಸದ್ಯಕ್ಕೆ ನಾವು ಜಾಜೂರ್ಗೂ ಮಾಡಲೇಬೇಕಾಗುತ್ತೆ. ಗೊತ್ತಾತೇನ್ರಿ ಬಾಲಾಜಿ ಅವರೇ? ಜಾಜೂರ್ಗೂ, ಜಾಜೂರು ಅಟ್ಲೀಸ್ಟ್ ಜಾಜೂರು ನಾಗತಿಹಳ್ಳಿ ಕಡೆಗೆ ಹೋಗುತ್ತಲ್ಲ, ಆ ರೋಡ್ನಿಂದಲೂ ತಗೋಬೇಕಾಗುತ್ತೆ. ಯಾಕೆಂದ್ರೆ ಅಲ್ಲಿ ಹೋಗಿದೆ ರೋಡ್. ಈಗ ನಮ್ಮದು ಅದು ಮಂಜೂರಾಗಿ ಆ ಕಡೆ ಡಿವೈಡರ್ ಮಾಡಿ ಡಬಲ್ ರೋಡ್ ಮಾಡೋ ಹೊತ್ತಿಗೆ ಅದು ರೋಡು ತಡೆಯೋ ಸ್ಥಿತಿಲಿಲ್ಲ. ನಾನು ನೋಡಿದ್ದೀನಿ. ನಾವು ಇಲ್ಲಿ ನಗರದಲ್ಲೇ ಎಲ್ಲನೂ ಮುಗಿಸ್ಬಿಟ್ರೆ ಆಮೇಲೆ ಅವರು ಜಾಜೂರ್ನವರು ಅವರೆಲ್ಲ ಗಲಾಟೆಗೆ ಬರ್ತಾರೆ. ಅದರಿಂದ ಜಾಜೂರು ಮಿತಿಯಿಂದ ತಗೋಬೇಕಾಗುತ್ತೆ. ಅದು ಏನೇ ಮಾಡಿದ್ರು ನಾನು ಅದನ್ನು ಒಪ್ಪಲ್ಲ. ಸಾಯಂಕಾಲ ಕೂತ್ಕೊಂಡು ಹೇಳ್ತೀನಿ. ಆಮೇಲೆ ಇದನ್ನ ಕಂಪ್ಲೀಟ್.